ಹಾಯ್ ಹಲೋ ನಮಸ್ಕಾರ friends, welcome back to my channel Sakshi Kannada vlogs. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡಿನಿ. ನಿನ್ನೆ ವಿಡಿಯೋ ಹೆಂಗೆ ಅನಿಸ್ತ ಅಂತಂದು ಹೇಳ್ರಿ, ಚಲೋ ಅನಿಸ್ತ ಅಂತಂದು ಅನ್ಕೊಂಡಿನಿ. ಇವತ್ತೇನಪ್ಪ ವಿಶೇಷ ಅಂದ್ರೆ, ಇವತ್ತು ಮಸ್ತ್ ರೆಡಿಯಾಗಿ ಹುಬ್ಳಿ ಕಡೆ ಹೊಂಟಿದ್ದೆ ನೋಡ್ರಿ. ನಿನ್ನೆ ವಿಡಿಯೋದಾಗ ಹೇಳ್ದಂಗೆ ಇವತ್ತು ಸ್ವಲ್ಪ ಲಗುನ ನಾನು ಅಮ್ಮ ಹೊಂಟೀವಿ. ಮಾರ್ನಿಂಗ ಈಗ 10:30 ಆಗೈತಿ. ಅಮ್ಮನ ಆ್ಯಕ್ಚುಲಿ ಊರಿಗೆ ಕಳಿಸಿ ನೋಡ್ರಿ. <laughs> ಇವತ್ತಂತೂ ಸಂಡೇ ಪೂರ ಹುಡುಗರು ಮನ್ಯಾಗ ಇರ್ತಾರೆ, ಅದಕ್ಕಾಗಿ ಒಂಚೂರು ಅಲ್ಲಿರಲಿ. ನಾವು ಸ್ವಲ್ಪ ಮನೆ ಐಟಮ್ಸ್ ತೊಗೊಳೋದೈತಿ. ಇವತ್ತು ಒಂದು ಸ್ಲಿಪ್ಪರ್ ಸ್ಟ್ಯಾಂಡ್ ತೊಗೋಬೇಕು. ಮೇನ್ ಫುಲ್ ಒಂಥರ ಅನ್ಸಕತ್ಬಿಟ್ಟೈತಿ ಮನೆ ಮುಂದೆ ಸ್ಲಿಪ್ಪರ್ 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 ಅಂತಂದು. ಅದಕ್ಕೆ ಅದಕ್ಕೊಂದು ಸ್ಟ್ಯಾಂಡ್ ತೊಗೋತೀನಿ. ಆಮೇಲೆ ಒಂದಿಷ್ಟು ಸಣ್ಣ ಪುಟ್ಟ ಕಿಚನ್ ಐಟಮ್ಸ್ ತೊಗೊಳೋದೈತಿ. ಅದಾಗಿಂದ TV ಅಂತೂ ಮೇನ್ TV ತೊಗೋಬೇಕು ಇವತ್ತು. ಹೋಗೋಣ ಬರ್ರಿ ಹಂಗೆ. ನನ್ನ ಹಸ್ಬೆಂಡು ಒಮ್ಮಕ್ಲೆ 3-4 ಗಂಟೆಗೆ ಬರ್ತೀನಂತ ಹೇಳ್ಯಾರ. ಇನ್ನೂ ಲೇಟ್ ಆಗ್ಬೋದು ಅಂತ ಹೇಳ್ಯಾರ. ಫೈನ್. ಈಗ ನಾನಂತೂ ಹೋಗುನು. ಅಪ್ಪಾಜಿ ಬೆಳಗಾವ್ಗೆ ಹೋಗ್ಯಾರ, ಅವರು ಅಲ್ಲಿಂದ ಅಲ್ಲೇ ಬರ್ತಾರೆ. ಅನುಷಾ ಪವನ ಮಧ್ಯಾಹ್ನ ಮೇಲೆ ಬರ್ತಾರಂತ. ಈಗ ಫಸ್ಟ್ ಸ್ಟಾರ್ಟಿಂಗ ನಾನು ಅಮ್ಮ ಹೋಗ್ಬಿಡ್ತೀವಿ, ಆಮೇಲೆ ಅವರು ಬರ್ತಾರೆ. ಚಲೋ ಹಂಗಾರ ಹೋಗುನು. ಈಗ ಮಮ್ಮಿ ಮನೆಗೆ ಹೊಂಟಿ ನೋಡ್ರಿ. ರೆಡಿ ಆಗೀನಿ ಮಸ್ತಾಗ. ಒಂದು T shirt, casual T shirt wear ಮಾಡೀನಿ, ಆಮೇಲೆ ಜೀನ್ಸ್ ಹಾಕೊಂಡೀನಿ. ಒಂದು ಬ್ಯಾಗ್ ಕ್ಯಾರಿ ಮಾಡ್ಕೊತಾನೆ ನೋಡ್ರಿ. ಬರ್ರಿ ಹಂಗಾರ ಹೋಗುನು. ಹೆಂಗಿರತ್ತೆ ಇವತ್ತಿನ ಅಂತಂದು ನೋಡುನು.
ಟಾಪ್ ಚೇಂಜ್ ಮಾಡಿದೆ ನೋಡ್ರಿ, ಒಂದು ಸ್ವಲ್ಪ ಕಂಫರ್ಟ್ ಆಗೋದು ಲೂಸ್ ಲೂಸ್ ಒಂದು ಹಾಕೊಂಡ್ರಾತಂತಂದು.
ಬಂದೆ ನೋಡ್ರಿ ಮಮ್ಮಿ ಮನೆಗೆ. ಹಾಯ್ ಮಾಡ್ರಿ.
ಹಾಯ್.
ಇವ್ರು ನೋಡ್ರಿ ಇಬ್ರು ಕೂಡಿ ಕೋಕೋ ಮಿಲನ್ ನೋಡಕತ್ತಾರ. ಈಕಿ ಸಲುವಾಗಿ ನೋಡ್ರಿ, ಈಕಿ ಸುಮ್ ಕುಂದಿರ್ಬೇಕಂದ್ರೆ ಟಿವ್ಯಾಗ ಏನ್ರ ಹಚ್ಬೇಕ. ರೆಡಿನಾ ಅಮ್ಮ? ಅನ್ಸನಿ ಯಾವ ಬರ್ತಿ?
ಮಧ್ಯಾಹ್ನ.
ಆಯ್ತಾ, ಮಧ್ಯಾಹ್ನ ಹಂಗಾರ. ಅಮ್ಮ ಚಿನ್ನಿ,
ಹಾಯ್ ಮಾಡ ಅಮ್ಮಗ.
ನೀ ಊರಿಗೆ ಹೋಗ್ಯಾ? ಬಯ್ಯಾರ ಕಡೆ ಹೋಗ್ಯಾ ಅಮ್ಮ? ನೋಡಿಲ್ಲಿ.
ಭಯ ಕಡೆ.
ಹಾಯ್ ಮಾಡು.
ಹಾಯ್ ಮಾಡು.
ಅಮ್ಮ ಬಾಯ್. ಎಲ್ಲಿ ಹೊಂಟಿಮ್ಮ? ಚೊಟ್ಟು ಸ್ಮೈಲಿ ಕ್ಯೂಟಿ ಮಿನಿ.
ಹೋಗೋಣ.
ನೀವ?
ನಾನು ಬಿಟ್ಟು ಬರ್ತೇನೆ ಈಗ ಹೋಗಿ.
ಲಗೋ ಬಾ.
ಹಾಂ ಸರಿ, ಟಾಟಾ ಮಾಡಿ ಬ್ಯಾಕ್. ಎಷ್ಟೊತ್ತಿಗೆ ಹೋಗ್ತೀರಿ ನೀವು?
ನಾವು ಈಗ ನಾನು ಅಮ್ಮ ಹೋಗ್ತೀವಿ. ನೀವು ಎಷ್ಟು ಗಂಟೆಗೆ ಬರ್ತೀರಿ? ಪಾಪು ಈವ್ನಿಂಗ್ ಬಾ ನೀನು, ಏನ? ಬಾಯ್ ಮಾ. ಉಮ್ಮ ಉಮ್ಮ ಉಮ್ಮ.
ಒಂಚೂರು ಹಾಸ್ಪಿಟ್ಲಿಗೆ ಬಂದೆ ನೋಡ್ರಿ. ಅಮ್ಮಾಗ ಯಾಕೋ ಒಂಚೂರು ಬ್ಯಾಕ್ ಪೇನ್ ಆಗತ್ತಿತ್ತಂತ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಹೋದ್ರತ್ತಂತಂದು ಬಂದೀವಿ. ಅಮ್ಮ, ಬ್ಯಾಕ್ ಪೇನ್ ಆಗತ್ತಮ್ಮ? ಎದಕ್ಕೆ ಆಗ್ತೈತಿ? 2 ದಿನ ಕಂಟಿನ್ಯೂ ಸ್ವಲ್ಪ ಕಿಚನ್ ಕ್ಲೀನ್ ಮಾಡ್ಯಾರ್ರಿ, ಅದಕ್ಕೆ ಒಂಚೂರು ಬ್ಯಾಕ್ ಪೇನ್ ಆಗತೈತಿ. ಹೌದಿಲ್ಲ? ಕೆಲಸ ಭಾಳ ಮಾಡಿಲ್ಲ. ಈಗ ಡಾಕ್ಟ್ರ್ ಬರ್ತಾರ, ವೇಟ್ ಮಾಡತ್ತೀವಿ. ಈಗ ಇದನ್ನು ಮುಗಿಸ್ಕೊಂಡು ಹುಬ್ಳಿಗೆ ಹೋಗ್ತೇವಿ. ಚೆಕ್ ಮಾಡಿಸ್ಕೊಂಡು ಬಂದ್ವಿ ನೋಡ್ರಿ. ಬ್ಯಾಕ್ ಪೇನ್ ಇಲ್ಲ, ಜಸ್ಟ್ ಮಸಲ್ ಪೇನ್ ಅಂತ, ಬೇರೆ ಏನು ಪ್ರಾಬ್ಲಮ್ ಇಲ್ಲ ಅಂತಂದು ಒಂದು ಇಂಜೆಕ್ಷನ್ ಮಾಡಿದ್ರ, ಒಂದಿಷ್ಟು ಟ್ಯಾಬ್ಲೆಟ್ಸ್ ಕೊಟ್ರ ಮತ್ತು ಒಂದು ಆಯಿಂಟ್ಮೆಂಟ್ ಕೊಟ್ರ. ಎಲ್ಲ ಚೆನ್ನಾಗಿ ತಗೋ. ಓಕೆ, ಈಗ ಆಟೋ ಬರತೈತ್ರಿ, ಫೋನ್ ಹಚ್ಚಿ ಹೇಳಿವಿ. ಈಗ ವೇಟ್ ಮಾಡತ್ತೀವಿ, ಎಷ್ಟೊತ್ತಾತವ ಇಲ್ಲೇ ಇರ ಅಂದ್ವಿ. ಅವ ಹೋದ, ಒಂದು 5 ನಿಮಿಷ ಹೊಳ್ ಬರ್ತೀನಿ ಅಂತಂದು ಹೋಗ್ಯಾನ. ಫೈನ್, ವೇಟ್ ಮಾಡತ್ತೀವಿ.
ಬಸ್ ಸ್ಟ್ಯಾಂಡ್ ಹಿಂಗೆ ಬಂದ ಕೂಡಲೇನ ಬಸ್ ಬಂದ ಬಿಟ್ಟಿತ್ತು ನೋಡ್ರಿ. ಹಿಂಗೆ ಹತ್ಕೊಂಡು ಕುಂತೀವಿ.
ಹುಬ್ಳಿಗೆ ಬಂದ್ವಿ ನೋಡ್ರಿ. ಇವಾಗ ಆಟೋ ತಗೊಂಡ್ರೆ ದುರ್ಗದ ಬೈಲ್ ಕಡೆ ಹೊಂಟೀವಿ. ಮೇನ್ ಒಂದಿಷ್ಟು ಸಣ್ಣ ಪುಟ್ಟ ಏನು ಶಾಪಿಂಗ್ ಅದಾವೆಲ್ಲ ಮುಗಿಸ್ಕೊಂಡ್ಬಿಡ್ತೀವಿ ಇವತ್ತು. ಆಮೇಲೆ ಅವ್ರು ಬಂದಿಂದ ಟಿವಿ ಗಿವಿ ನೋಡಕ ಹೋಗ್ತೀವಿ. ಇಲ್ಲೇ ಮ್ಯಾಟ್ಸ್ ತೊಗೊಂಡೆ ನೋಡ್ರಿ, ಒಂದು ಬ್ಲೂ ಕಲರಿಂದ ಮಸ್ತ್ ಐತಿ, ಕಲರ್ ಅಂತ ಮಸ್ತ್ ಐತಿ. ಎಂಟ್ರೆನ್ಸಿಗೆ ಹಾಕ್ಬೇಕಂತಂದು. ಇವತ್ತು ಸಂಡೇ ಎಲ್ಲ ಫುಲ್ ರಶ್ ಐತಿ ಮಾರ್ಕೆಟ್. ಇಲ್ಲೇ ಟಾಪ್ಸ್ ನೋಡಕತ್ತಿದ್ವಿ ನೋಡ್ರಿ, ಎಷ್ಟು ಕ್ವಾಲಿಟಿ ಚಲೋ ಅದಾವು. 200 ರುಪೀಸ್ ಅಂತ. ನಾನು ಇದೊಂದು ಗ್ರೇ ಕಲರ್ ಒಂದು ತೊಗೊಂಡೇನಿ, ಬ್ಲ್ಯಾಕ್ ನೋಡಕತ್ತೀನಿ. ಮತ್ತೆ ತೋರ್ಸ್. ಒಂದು ಪ್ಯಾಂಟ್ ತೊಗೊಂಡೆ ನೋಡ್ರಿ, ಚಲೋ ಬರ್ತೈತಿ. ಇಲ್ಲಿ ಒಂದು ಪ್ಲಾಜೋ ತೊಗೊಂಡೇನಿ ಸದ್ಯಕ್ಕೆ ಡೈಲಿ ವೇರಿಗೆ ಅಂತಂದು. ಇಲ್ಲೇ ನೆಲ್ಲಿಕಾಯಿ ತೊಗೊಳಕತ್ತೀವಿ ನೋಡ್ರಿ, ಬೆಟ್ಟದ ನೆಲ್ಲಿಕಾಯಿ. ಇದ್ರ ಜ್ಯೂಸ್ ಕುಡಿಬೇಕು, ಮಸ್ತ್ ಇರುತ್ತೆ ಅಂತಂದು. ಇದ್ರ ರೆಸಿಪಿನೂ ತೋರಿಸ್ತೀನಿ ನಾ ಹಂಗೆ. ಎಷ್ಟು ತೊಗೊಳೋಣಮ್ಮ? ಅರ್ಧ ಕೆಜಿ, ಪಾವ್ ಕೆಜಿ?
ಹಾಂ,
ಇದ್ರ ಬೆನಿಫಿಟ್ಸ್ ಅಂತೂ ಭಾಳ ಚಲೋ ಅದ ರೀ, ಅದಕ್ಕೆ ಹಂಗೆ ತೊಗೋಬೇಕಂತ.
ಅರ್ಧ ಕಿಲೋ ತೊಗೊಳೋಣ, ಇಬ್ಬರು ಅರ್ಧ ಅರ್ಧ ತೊಗೊಳೋಣ.
ಹ್ಞೂ, ಆಯ್ತು, ಹಾಕ್.
ಹಾಂ,
ಇಲ್ಲೇ ಒಂದು ಬ್ಯಾಗ್ ತೊಗೊಂಡ್ವಿ ನೋಡ್ರಿ, ಮಸ್ತ್ ಐತಿ, ದೊಡ್ಡದು. <laughs> ಶಾಪಿಂಗ್ ಮಾಡಿದ್ದೆಲ್ಲ ಇದ್ರೊಳಗೆ ಹಾಕೊಂಡು ತೊಗೋಬೇಕಂತಂದು. ಇಲ್ಲಿ ಅಮ್ಮಗ ಸ್ಲಿಪ್ಪರ್ಸ್ ನೋಡಾಕತ್ತೀವಿ ನೋಡ್ರಿ.
ಕಲರ್ ಇಲ್ಲ ಅಪ್ಪ ಇದ್ರಾಗ. ತಗೊಳ್ಳೋಣ ಏನು?
ಹ್ಞೂ,
ತಗೋ.
ಕ್ಯೂಟ್ ಅದ ನೋಡ್ರಿ. ಅಂದ್ರೆ ಕಲರ್ಸ್ ಇಲ್ಲ ಅಂತ, ಬ್ರೌನ್ ಒಂದ ಐತಿ. ಇವು ಚಂದ ಕಾಣ್ತಾವ, ನೋಡೋಣ. ಬಿಡಲ್ಲ.
ಎಷ್ಟು?
ಇಲ್ಲೇ ದುರ್ಗದ ಬೈಲ ಬ್ರಾಡ್ವೇ ಸ್ಟ್ರೀಟ್ನ್ಯಾಗ ನಾವು ದೋಸೆ ತಿನ್ನಕತ್ತೀವಿ ನೋಡ್ರಿ, ಮಸಾಲೆ ದೋಸೆ. ಮಸ್ತ್ ಅದ, ಕ್ರಿಸ್ಪಿ ಅದ. ಅಮ್ಮ ಹೆಂಗೈತಿ?
ಹ್ಞೂ.
ಚಲೋ. ಅಮ್ಮಾಗ ಸೇವ್ ಪುರಿ ತಿನ್ಬೇಕು ಅನ್ಸಲ್. ಪುರಿ ಮತ್ತು ಒಂದು ದಹಿ ಪುರಿ ತೊಗೊಂಡೇವಿ. ಇಲ್ಲಿ ಚಲೋ ಇರ್ತೈತಿ ಸ್ಟ್ರೀಟ್ನ್ಯಾಗೆಲ್ಲ.
ಓಕೆ, ಟೇಸ್ಟ್ ಮಾಡಮ್ಮ. ಹೆಂಗೈತಿ? ಚಲೋ ಐತ್ಯಾ? ಇದನ್ನ ನೋಡಿ, ಸೇವ್ ಪುರಿ. ಸೇವ್ ಪುರಿ ಹೆಂಗೈತಿ? ಚಲೋ ಐತೆ, ಎರಡು ಚಲೋ ಅದಾವ.
ಜಂಕ್ ಫುಡ್ ಅಷ್ಟು ಹೆಲ್ತಿಗೆ ಚಲೋ ಅಲ್ಲ ನೋಡ್ರಿ. ಬಟ್ ಯಾವಾಗಾರ ಒಂದ್ಸಲ ನಮ್ಮ ಬಾಯಿ ಚಟಕ್ಕಾದರೂ ನಾವು ತಿನ್ಬೇಕಾಕೈತಿ, ಮಿಸ್ ಮಾಡೋಕ್ಕಾಗಲ್ಲ. ಅವತ್ತು ಸಂಡೇ ಆಗಿತ್ತು, ಚೀಟ್ ಡೇ ಮಾಡೋಣ ಅಂತಂದು ಸೇವ್ ಪುರಿ ಮತ್ತು ದಹಿ ಪುರಿ ತೊಗೊಂಡಿದ್ವಿ, ಮಸ್ತ್ ಇತ್ತು.
ದೋಸೆ ಹಂಚ್ ತಗೋರಿ, ನಾನ್ ಸ್ಟಿಕ್.
ಒಂದು ದೋಸೆ ಹಂಚು, ಒಂದು ಸಣ್ಣ ಪುಟ್ಟ ಐಟಮ್ಸ್ ಅಲ್ಲಿ ತೊಗೊಂಡು ಇಲ್ಲಿ ಫ್ಲವರ್ ಮಾರ್ಕೆಟಿಗೆ ಬಂದ್ವಿ ನೋಡ್ರಿ. ಫ್ಲವರ್ಸ್ ತೊಗೋಬೇಕು ಅಂತಂದು ಒಂದು ವಾರಕ್ಕಾಗುವಷ್ಟು ತೊಗೊಂಡ್ವಿ ನಾವು. ಭಾರಿ ಮಸ್ತ್ ಇದ್ವು. ಫ್ರಿಜ್ ಐತ್ಲ, ಹೆಂಗಿದ್ರು ಏನೂ ಕೆಡಂಗಿಲ್ಲ ಅಂತಂದು ಫ್ರೆಶ್ ಇದ್ದು ಹೂವು ತೊಗೊಳಕತ್ತಿದ್ವಿ ನೋಡ್ರಿ.
ಎಲ್ಲ ಮಿಕ್ಸ್ ಹಾಕ್. ಅವನ್ನ ಹಾಕ್ರಿ ನಡಬರ್ಕಲ್ಲು.
ಅಲ್ಲಿಂದ ಇಲ್ಲಿ ಹೋಲ್ಸೇಲ್ ಪ್ಲಾಸ್ಟಿಕ್ ಅಂಗಡಿಗೆ ಬಂದ್ವಿ ನೋಡ್ರಿ. ಒಂದಿಷ್ಟು ಐಟಮ್ಸ್ ತೊಗೊಳತ್ತು, ಮೇನ್ ಸ್ಲಿಪ್ಪರ್ ಸ್ಟ್ಯಾಂಡ್ ತೊಗೊಳಕತ್ತಿದ್ವಿ. ಸ್ಟ್ಯಾಂಡು ಮತ್ತು ಒಂದಿಷ್ಟು ಕಂಟೈನರ್, ಒಂದಿಷ್ಟು ಏನೇನೋ ಐಟಮ್ಸ್ ತೊಗೊಂಡೆ. ಚಲೋ ಅನ್ಸಿದ್ವು ನಂಗೆ ಐಟಮ್ಸ್, ರೇಟನ್ನು ಸಸ್ತಾ ಅನ್ನಿಸ್ತು. ಇಲ್ಲಿ ತೊಗೊಂಡು ನೆಕ್ಸ್ಟ್ ಅಷ್ಟೊತ್ತಿಗೆ ಅಪ್ಪಾಜಿ ಬಂದರು ನೋಡ್ರಿ.
ಪವನ್, ಅನುಷಾ ಮತ್ತ ಅಪ್ಪಾಜಿ ಬಂದ್ರು ನೋಡ್ರಿ. ಯಪ್ಪ, ಇವಾಗ ಸಮಾಧಾನ ಆತ. ಫುಲ್ ಲಗೇಜ್ ವೇಟ್ ಆಗ್ಬಿಟ್ಟಿತ್ತು ನಮಗಂತೂ. ನಾನು ಹಿಡ್ಕೊಂಡು ಅಡ್ಡಾಡಿದ್ದ ಅಡ್ಡಾಡಿದ್ದ ಮತ್ತ
ನೀವೇನಾರ ಇಂಜೆಕ್ಷನ್ ಮಾಡಿಸ್ಕೊಂಡ್ ಬರ್ಲಿಲ್ಲ ಅಂದ್ರೆ ಅಮ್ಮ ಇನ್ನೂ ತ್ರಾಸ ಆಕೈತ್ ನೋಡ್.
ದುರ್ಗದ ಬೈಲಿಗೆಲ್ಲ ಮುಗಿಸ್ಕೊಂಡು ಬಂದ್ವಿ ನೋಡ್ರಿ. ಇಲ್ಲೇ ಕ್ಲಾಕ್ ನೋಡಕತ್ತೀವಿ. Time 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 time.
ಇದು ಮತ್ತು ಗ್ರೀನ್ ಹಚ್ಬೇಕು.
ಅದು ಗ್ರೀನ್ ಚಂದ ಐತಿ.
ಆಮೇಲೆ ಇದು ಒಂಥರ
ಇಲ್ಲಿ ಐತ್ ನೋಡ, ಇಲ್ಲಿ. ಹಾ, ಅದು ಚಂದ.
ಅದು ಚಂದಿಲ್ಲ ಒಂಥರ, ಆದ್ರ ಅದು ಮಸ್ತ್ ಕಾಣ್ತದೆ ಗಾಡಿಗೆ ಗ್ರೀನ್.
ಮಳಿ ಬರಾಕತೈತಿ ನೋಡ್ರಿ. ಈಗ ಸ್ಯಾಮ್ಸಂಗ್ ಸ್ಟೋರಿಗೆನ ಬಂದೀವಿ, TV ನೋಡಿದ್ರ ಆತಂತಂದ. ನೋಡೋಣ, ಅದ TV ಇತ್ತಪ್ಪ ಅಂದ್ರ ಇಲ್ಲೇ ನೋಡ್ತೀವಿ ಏನಾಗತ್ತೆ ರೇಟ್ ಅಂತಂದು. ಇಲ್ಲಪ್ಪ ಅಂದ್ರೆ ಇಲ್ಲೇ ಕ್ರೋಮಾ ಐತಿ, ಅಲ್ಲೇ ಒಂದ್ಸಲಿ ನೋಡ್ತೀವಿ, ನೋಡೋಣ ಬರ್ರಿ. ಇದು ಗೋಕುಲ್ ರೋಡ್ನಾಗಿರೋ ಸ್ಯಾಮ್ಸಂಗ್ ಸ್ಟೋರಿಗೆ ಬಂದೀವಿ ನೋಡ್ರಿ ಈಗ. Full Samsung Samsung Samsung. Fridge ನೋಡ್ರಿ ಎಷ್ಟು ಮಸ್ತ್ ಅದಾವು. ಇವಾಗ ನಾವು 43 ಇಂಚಿಂದ QLED ನೋಡೀವಿ, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಕತ್ತಾರ ನೋಡ್ರಿ.
ಗೆಳೆಯರ ಅಂದ್ರೆ ಕೊಟ್ರೇಶ್
ಸ್ಯಾಮ್ಸಂಗ್ ಸ್ಟೋರ್ ಒಳಗೆ TV ನೋಡ್ಕೊಂಡ್ ಬಂದ್ವಿ ನೋಡ್ರಿ. ನಮ್ಗೆ ಓಕೆ ರೇಟ್ ಅದ ಮೇಲ್ ಮಾಡಿ ಕೇಳ್ತೇನೆ ಅಂದಾರ. ನಾವು ಯಾವ ಮಾಡಲ್ ಹೇಳಿವಿ ಅದನ್ನ. ಸದ್ಯಕ್ಕೆ ಇಲ್ಲೇ ಬಾಜುನ ಲೀಲಾವತಿ ಪ್ಯಾಲೇಸ್ ಇತ್ತು, ಸ್ವಲ್ಪ ಟೀ ಕುಡಿದು ಹೋದ್ರ ಆತಂತಂದು ಬಂದೀವಿ. ಒಂದಿಷ್ಟು ಸ್ನ್ಯಾಕ್ಸ್ ಹೇಳಿವಿ.
ತಡಿ, ಹಿಂಗ್ ಹಿಡಿತೀನಿ, ಹಿಂಗೆ ಹಿಂಗ್ ಹಿಡಿತೀನಿ.
ಲೀಲಾವತಿ ಒಳಗೆ ಮಸ್ತ್ ಕಾಫಿ ಕುಡಿದ್ವಿ ನೋಡ್ರಿ. ಇವಾಗ ಕ್ರೋಮಾಕ ಹೊಂಟಿವಿ TV ನೋಡಾಕ, ಹೋಗೊಂಬರ್ರಿ. ಇವರು ಬಂದ್ರಂತ, ಅಮ್ಮನ್ ಕರ್ಕೊಂಡು ಬಂದಾರ. ಇನ್ನೊಂದು 5 ನಿಮಿಷ ಇಲ್ಲಿ ಬರ್ತಾರಂತವ್ರು. ಇಲ್ಲಿ ನೋಡ್ರಿ TV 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 TV. ಅಮ್ಮ ಬಂದ್ ನೋಡ್ರಿ, ನಿದ್ದೆ ಮಾಡ್ಕೊಂತ ಬಂದ. ಹಸ್ಬೆಂಡ್ ಬಂದಾರ, TV check ಮಾಡತ್ತಾರ, TCL ಅಂತಂದು ನೋಡತ್ತಾರ. ಸೌಂಡ್ ಸಿಸ್ಟಮು ಚಲೋ ಐತಿ, ಸ್ಕ್ರೀನು ಚಲೋ ಐತಿ, ಫೈನ್. ಇದ ತಗೊಂಡ್ವಿ ನೋಡ್ರಿ, ಒಂದು ಗಿಫ್ಟ್ ಕೊಟ್ರ. ನಮ್ TV ಬಂತ. ಏ ಬಾಪು, ಪಾಪು, ನಮ್ ಗಾಡಿ ಬಂತ ನೋಡ್ರಿ ಫೈನಲಿ. TV ತಗೊಂಡ್ವಿ ನೋಡ್ರಿ. ಏನ್ರಿ ಅದ ಕಂಪ್ನಿ?
TCL ಅಪ್ಪಾಜಿ ಏನಾತಿದ್ರೆ ಒಂದು ಸ್ವಲ್ಪ ಹಳೆ ಕಂಪ್ನಿ ಇದು, ಬಟ್ ಟಾಪ್ ಕಂಪ್ನಿ ಅಂತಂದು ಹೇಳಕತ್ತಿದ್ರ. ಎಲ್ಲ ಸೌಂಡ್ ಸಿಸ್ಟಮ್ ಆಗಲಿ ಕ್ಲಾರಿಟಿ ಆಗಲಿ ಎಲ್ಲಾನು ಚಲೋ ಐತಿ. ಇಷ್ಟ ಎಲ್ಲ ಫೀಚರ್ಸ್ ಎಲ್ಲ ಇಷ್ಟ ಆಗಿ ಅದನ್ನ ಫೈನಲ್ ಮಾಡ್ಕೊಂಡ್ವಿ. ಸ್ಯಾಮ್ಸಂಗ್ ಏನೋ ಪ್ರಾಬ್ಲಮ್ ಬಂದಿದ್ದಕ್ಕೆ ಅದು ಚೇಂಜ್ ಮಾಡಿದ್ವಿ. ಇಷ್ಟ ಆಗಿತ್ತು ಅದು, ಬಟ್ ಅದಕ್ಕಿಂತ ಕ್ಲಾರಿಟಿ ಚಲೋ ಐತಿ, ಸೌಂಡನ್ನು ಚಲೋ ಐತಿ ಅಂತಂದು ಇದನ್ನ ಫೈನಲ್ ಮಾಡ್ಕೊಂಡ್ವಿ ನೋಡ್ರಿ. ಯಾವಾಗ ಡೆಲಿವರಿ ಆಗುತ್ತೆ ರೀ?
15th, 15ನೇ ತಾರೀಕು.
15, ನಾಳೆಲ್ದ ನಾಡ್ದ ಡೆಲಿವರಿ ಆಗುತ್ತಂತ. ಅದ್ರ ನೆಕ್ಸ್ಟ್ ಡೇ ಇನ್ಸ್ಟಾಲೇಷನಿಗೆ ಬರ್ತಾರ. ಫೈನ್. ಇವಾಗ ಊಟಕ್ಕೆ ಹೋಗೊಂಬರ್ರಿ, ಟೈಮ್ ಅಂತೂ ಭಾಳ ಆಗೈತಿ. ಇವತ್ತು ಶಿಸ್ತು ಅಡ್ಡಾಡೀವಿ ನಾನು ಅಮ್ಮ, ಅದಿಲ್ಮ? ಈಗ ನೋಡ್ರಲ್ಲ, ಕುರ್ಕುರಿ ಕುರ್ಕುರಿ ಚಿಪ್ಸ್ ಚಿಪ್ಸ್. ಹಾಯ್ ಮಾಡ, ಹಾಯ್ ಮಾಡ್ಲಿಕ್ಕು. ಓಕೆ ಬರ್ರಿ, ಈಗ ಒಂಚೂರು ಏನ್ರ ತಿನ್ಕೊಂಡು ಊರ್ ಕಡೆ ಹೋಗಿ ಪಚ್ಕೊಂಡ್ಬಿಡೋಣ. ಲೈಟಾಗಿ ಊಟ ಮಾಡ್ಕೊಂಡ್ವಿ ನೋಡ್ರಿ, ಭಾಳ ಏನಿಲ್ಲ. ಯಾಕಂದ್ರೆ ಲೀಲಾವತಿ ಒಳಗೆ ಒಂಚೂರು ಸ್ನ್ಯಾಕ್ಸ್ ಅದು ಇದು ತಿಂದ್ಬಿಟ್ಟಿದ್ವಿ, ಅದ ಓವರ್ ಆಗ್ಬಿಟ್ಟಿತ್ತು. ಒಂಚೂರು ರೈಸ್ ಅದು ಲೈಟಾಗಿ ಫುಡ್ ತಿಂದ್ವಿ. ಈಗ ಊರ್ ಕಡೆ ಹೋಗ್ತೀವಿ ನೋಡ್ರಿ, ಹೋಗಿ ಮಸ್ತ್ ನಿದ್ದೆ ಮಾಡ್ತೀವಿ. ಇಷ್ಟ ಆಗಿತ್ತು ನೋಡ್ರಿ ಇವತ್ತಿನ ವಿಡಿಯೋ. ಅಕಸ್ಮಾತ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. Thanks for watching. ಮತ್ತೆ ಸಿಗೋಣ ನಾಳಿನ ವ್ಲಾಗ್ನ್ಯಾಗ. ಗುಡ್ ನೈಟ್ ಅನ್ನ, ಗುಡ್ ನೈಟ್ ಅನ್ನು, ಬಾಯ್ಲೆ ಅನ್ನ, ಗುಡ್ ನೈಟ್ ಅನ್ನ. <laughs>